ಅವರು ದಳವಾಯಿ ಶಾಲೆಯಲ್ಲಿ ಒಂದು ವಿದ್ಯಾಸಂಸ್ಥೆ ನಡೆಸಿ ನೂರಾರು ಜನಕ್ಕೆ ವಿದ್ಯಾರ್ಥಿಗಳಿಗೆ ಆ ಜೀವನಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ, ಯಾವುದೋ ಒಂದು ಕೋರ್ಸ್ ಮಾಡ್ತೀನಿ ಅಂತೇಳಿ ಅವರ ದುಡ್ಡು ಇಸ್ಕೊಂಡು ಆ ಸಾಕಷ್ಟು ಜನ ಜೀವನ ಜೊತೆ ಚೆಲ್ಲಾಟ ಆಡಿದ್ದಾರೆ. ಸ್ನೇಹಮಯಿ ಕೃಷ್ಣ ಬ್ಯಾಕ್ ಗ್ರೌಂಡ್ ಹೇಳಿದ್ರೆ ನಿಮ್ಮ ಬ್ಯಾಕ್ ಗ್ರೌಂಡ್ ಏನು? ದಳವಾಯಿ ಸ್ಕೂಲ್ ನೀವೇನು ಸಂಸ್ಥೆ ನಡೆಸ್ತಿದ್ರಿ? ಈಗ ಆ ಸಂಸ್ಥೆ ಯಾವ ಹಂತಲ್ಲಿದೆ? ಸೊ ಅದ ಪ್ರಶ್ನೆಗಳ ಉತ್ತರ ಕೊಡ್ಲಿ.
ಸ್ನೇಹಮಯಿ ಕೃಷ್ಣ ಒಬ್ಬ ರೌಡಿ ಶೀಟರ್, 44 ಪ್ರಕರಣ ಇದೆ, 80ಕ್ಕೂ ಹೆಚ್ಚು ಸೆಕ್ಷನ್ಗಳ ಆತನ ಮೇಲೆ ಹಾಕಲಾಗಿದೆ. ಆತ ಒಬ್ಬ ನೈಜ ರೌಡಿ.
ಸರ್, ರಣಹೇಡಿಗಳ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು. ಸೊ ಅದೇ ರೀತಿ ಲಕ್ಷ್ಮಣ್ ಕೂಡ ರಣಹೇಡಿ. ಅದನ್ನ ಹೇಳಿದ್ರೆ ನನ್ನ ಬಗ್ಗೆ ಸುಳ್ಳು ಆರೋಪಗಳು ಮಾಡಿದ್ದಾರೆ. ರಾಜ ಚರ್ಚೆ ಮಾಡಲಿ. ನಾನು ಲಕ್ಷ್ಮಣ್ ಅವರಿಗೆ ನಿಮ್ಮ ವಾಹಿನಿ ಮೂಲಕ ನಾನು ಸವಾಲು ಹಾಕ್ತೀನಿ. ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕತೆ, ಸತ್ಯ ಅಥವಾ ತಾಕತ್ತು ಅನ್ನೋದಿದ್ರೆ ನಿಮ್ಮ ಹತ್ರ ಏನ್ ದಾಖಲಾತಿ ಇದೆ ಆ ದಾಖಲೆ ತಗೊಂಡು ವಾಹಿನಿಗೆ ಬನ್ನಿ. ನಾನು ಲಕ್ಷ್ಮಣರಿಗೆ ಇನ್ನೊಂದು ಸವಾಲು ಹಾಕ್ತೀನಿ ಸರ್. ಅವರು ಯಾರು ಪರವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದಂತ 10 ಜನ ಕರ್ಕೊಂಬರ್ಲಿ ಸರ್. ನಾನು 50ಕ್ಕಿಂತ ಹೆಚ್ಚಿನ ಜನ ಕರ್ಕೊಂಡ್ಬರ್ತೀನಿ. ನನ್ನಿಂದ ನ್ಯಾಯ ಪಡೆದಂತ 50ಕ್ಕಿಂತ ಹೆಚ್ಚಿನ ಜನ ಕರ್ಕೊಂಡ್ಬರ್ತೀನಿ.
ಸರ್, ಅದು ಯಾರೋ ಒಂದು ವಾರದಿಂದ ಮೂಡಾದೊಳಗಡೆ ಹೋಗಿದ್ರಂತೆ, ಟಾರ್ಚ್ ಬಿಟ್ಕೊಂಡು ಅದನ್ನ ವೈಟ್ನರ್ ನೀವು ಕೊಟ್ಟಿದಂತ ಅರ್ಜಿನ ಕಿತ್ತರಂತೆ, ಮತ್ತೊಂದು ಸೇರಿಸಿ ವಿಡಿಯೋ ಮಾಡಿ CM ಕೊಟ್ರಂತೆ. ತುಂಬಾ ಚರ್ಚೆ ನಡೀತಾ ಇದೆ ಇಂಟರ್ನಲ್ಲಿ.
ಲಕ್ಷ್ಮಣರ ನೀವು ಆ ವಿಡಿಯೋನ ಸೂಕ್ಷ್ಮವಾಗಿ ಗಮನಿಸಿ, ಅಲ್ಲಿ ಧ್ವನಿ ಕೇಳಿ ಬರ್ತಾ ಧ್ವನಿನ ಕೇಳಿ ಲಕ್ಷ್ಮಣರ ಮಾತಾಡೋದು, ಲಕ್ಷ್ಮಣರ ಮಾಡಿರುವಂಥದ್ದು ಮೂಡ ಕಚೇರಿ.
ಮೂಡದಲ್ಲಿರ್ತಕ್ಕಂಥ ಎಲ್ಲ ರೆಕಾರ್ಡ್ಗಳು ಕೀ ಲಕ್ಷ್ಮಣರ ಹತ್ರ ಇದೆ ಅಂತ ಆಯ್ತು.
ಹೌದು ಸರ್, ಈಗ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ, ಅವರ ಅನುಯಾಯಿಗಳ ಕೈಲೇ ಈ ಒಂದು ಕಚೇರಿ, ಸರ್ಕಾರಿ ಕಚೇರಿಗಳು ಅವ್ರ ಕೈಲೇ ಇದೆ, ಆಡಳಿತದಲ್ಲಿದೆ. ಹಾಗಾಗಿ ಅವ್ರು ದುರ್ಬಳಕೆ ಮಾಡ್ಕೊಂಡು ಅವ್ರು ಏನ್ ಬೇಕಾದ್ರೂ ಮಾಡ್ತಾ ಇದ್ದಾರೆ ಅದಕ್ಕೆ ಇದೊಂದು ಉದಾಹರಣೆ.
100 ಕೋಟಿ ಆಫರ್ಗೆ ಡಿಮ್ಯಾಂಡ್ ಮಾಡಿದ್ರು ಅವ್ರ ಬೆಂಬಲಿಗರು ಅನ್ನೋ ಒಂದು ಗಂಭೀರ ಆರೋಪ ಬರುತ್ತೆ. ರೌಡಿ ಶೀಟರ್ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ ಆಗ್ತಾ ಇದ್ರೆ, ಎಷ್ಟು ಕೇಸು, ಎಷ್ಟು ಸೆಕ್ಷನ್, ಇಡೀ ನಿಮ್ಮ ಜನ್ಮನ ಜಾಲ ಆಡ್ತಾ ಇದ್ರೆ ನಿಮ್ಗೇನಾದ್ರೂ ಪ್ರಾಣ ಭಯ ಇಲ್ವಾ ಸರ್?
ಸರ್, ಯಾವುದೇ ರೀತಿಯ ಭಯ ಇಲ್ಲದೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಸೊ ಈಗಲೂ ಭಯ ಪಡಲ್ಲ, ಇವ್ರು ಮಾಡೋ ಆರೋಪಗಳು ಕೂಡ ಭಯ ಪಡಲ್ಲ. ಸೊ ಇದೆಲ್ಲ ನಮ್ಮಂಥ ಹೋರಾಟಗಾರರು ಸಾಮಾನ್ಯ.
ಕಂಪ್ಲೇಂಟ್ನಲ್ಲಿ ಲಕ್ಷ್ಮಣ ಅವರ ಹೆಸರು ಉಲ್ಲೇಖ ಮಾಡಿದ್ರಿ.
ಹೌದು, ಲಕ್ಷ್ಮಣ ಮತ್ತೆ ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿಯವರು ಆರೋಪಣೆ ಮಾಡಿ ಕೊಟ್ಟಿದ್ರು. ಅವರೇ ಥರ ಸೃಷ್ಟಿ ಮಾಡಿ ಇಬ್ಬರು ಸಂಚು ರೂಪಿಸಿ ದಾಖಲಾತಿ ಸೃಷ್ಟಿ ಮಾಡಿ ನೈಜ ದಾಖಲಾತಿ ನಾಶಪಡಿಸಿ ಆ ನೈಜ ದಾಖಲಾತಿ ಇದ್ದಂಥ ಜಾಗದಲ್ಲಿ ಈ ಸುಳ್ಳು ದಾಖಲೆ ಸೇರಿಸಿದ್ರೆ ಅನ್ನೋದೇ ನಾನು.
ಸಿದ್ದರಾಮಯ್ಯನವರು ಅಥವಾ ಸರ್ಕಾರ ಲಕ್ಷ್ಮಣ್ ಅಂತ ವ್ಯಕ್ತಿಗಳನ್ನ ಬಿಟ್ಟು ಈ ತರ ಆರೋಪ ಮಾಡೋ ಮುಖಾಂತರ ನಿಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ
ಸರ್? ವಿರೋಧಿಗಳು ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತಾರೆ. ಸೊ ಅದೇ ರೀತಿ ಪ್ರಯತ್ನ ಮಾಡ್ತಾರೆ. ನಾನು ಯಾವುದೇ ರೀತಿ ಅದಕ್ಕೆ ಜಗ್ಗೋದು, ಬಗ್ಗೋದು, ಕುಗ್ಗೋದು ಇಲ್ವೇ ಇಲ್ಲ. ಅವ್ರು ಏನೇ ಮಾಡಿದ್ರು ಕೂಡ ನನ್ನ ಹೋರಾಟ ನಿರಂತರವಾಗಿರುತ್ತೆ.
ನೈತಿಕತೆ ವಿಚಾರವನ್ನು ನೀವು ಮಾತನಾಡ್ತೀರಾ, ಆದರೆ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ರವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಸ್ನೇಹಮಯಿ ಕೃಷ್ಣ ಒಬ್ಬ ರೌಡಿ ಶೀಟರ್, 44 ಪ್ರಕರಣ ಇದೆ, 80ಕ್ಕೂ ಹೆಚ್ಚು ಸೆಕ್ಷನ್ಗಳ ಆತನ ಮೇಲೆ ಹಾಕಲಾಗಿದೆ, ಆತ ಒಬ್ಬ ನೈಜ ರೌಡಿ, ಆತನ ಬೆಂಬಲಿಗರು 100 ಕೋಟಿ ಡಿಮ್ಯಾಂಡ್ ಮಾಡಲಿಕ್ಕೆ ಬಂದಿದ್ರು. ಇದು ದಾಖಲೆ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ.
ಸರ್, ರಣಹೇಡಿಗಳ ಕೊನೆಯ ಅಸ್ತ್ರ ಅಪಪ್ರಚಾರ ಮಾಡೋದು ಸರ್. ಸೊ ಅದೇ ರೀತಿ ಲಕ್ಷ್ಮಣ್ ಕೂಡ ರಣಹೇಡಿ. ಅವರು ಈ ಥರ ಅಪಪ್ರಚಾರ ಮಾಡೋ ಬದಲು ನಾನು ಏನು ಆರೋಪ ಮಾಡಿದ್ದೀನಿ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕಾಯ್ತು ಮೊದಲು. ಆ ವಿಡಿಯೋನ ಎಲ್ಲಿ ಮಾಡಿದ್ರು, ಯಾಕೆ ಮಾಡಿದ್ರು, ಅದು ನಿನ್ನೆ ಸಿದ್ದರಾಮಯ್ಯ ಅವರು ಏನು ಎಕ್ಸ್ ಇದ್ರಲ್ಲಿ ಬಿಟ್ಟಿದ್ದಾರೆ ಆ ವೈಟ್ನರ್ ವಿಚಾರ ಸಂಬಂಧಪಟ್ಟಾಗೆ ಆ ವಿಡಿಯೋ ಬಗ್ಗೆ ನಾನು ದೂರು ಕೊಟ್ಟಿದ್ದೀನಿ. ಅವ್ರು ಇವತ್ತು ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಆ ವಿಡಿಯೋ ಬಗ್ಗೆ ಆ ವಿಡಿಯೋನ ಅವ್ರು ಯಾವಾಗ ಮಾಡಿದ್ರು, ಯಾಕೆ ಮಾಡಿದ್ರು, ಸೊ ಎಲ್ಲಿ ಮಾಡಿದ್ರು ಅಂತ ಹೇಳ್ಬೇಕಿತ್ತು. ಅದನ್ನು ಹೇಳಿದ್ರೆ ನನ್ನ ಮ್ಯಾಗೆ ಸುಳ್ಳು ಆರೋಪಗಳು ಮಾಡಿದ್ದಾರೆ ಸರ್. ಹೌದು, ನನ್ನ ಮೇಲೆ ಸುಳ್ಳು ಕೇಸುಗಳು ದಾಖಲಾಗಿದೆ. 44 ಅಲ್ಲ, ನಾನೇ ಸ್ಪಷ್ಟವಾಗಿ ಹೇಳ್ತೀನಿ, 22 ಪ್ರಕರಣ ನಮಗೆ ದಾಖಲಾಗಿದೆ. ಬರೀ ದಾಖಲಾಗಿ ಆಗಿರೋ ಬಗ್ಗೆ ಹೇಳೋಂಥ ಇವರು ಪೊಲೀಸವರು ದಾಖಲೆ ಮಾಡಿರ್ತಕ್ಕಂಥ ದಾಖಲೆ ಇಟ್ಕೊಂಡು ಬಿಡ ಹೇಳಿ ಮಾತಾಡ್ತಲ್ಲ ಅವರು, ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಮಾನ್ಯ ನ್ಯಾಯಾಲಯಗಳು ಯಾವುದು ತೀರ್ಪು ಕೊಡೋದ್ರ ಬಗ್ಗೆ ಹೇಳ್ಬೇಕಲ್ಲ ಸರ್. ನಾನು ಕೇಸ್ ನಂಬರ್ ಕೂಡ ಹೇಳ್ತೀನಿ ರಾಜ್ಯ ಜನತೆಗೆ, ತಾವು ದಯವಿಟ್ಟು ಈ ಕೋರ್ಟಲ್ಲೇ ನೋಡ್ಬೋದು, ಆನ್ಲೈನ್ ನೋಡ್ಬೋದು. ಮೈಸೂರಿನ 6ನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಸ್ಪೆಷಲ್ ಕೇಸ್ 66/2011ರಲ್ಲಿ ಒಂದು ತೀರ್ಪು ಕೊಟ್ಟಿದೆ. ಅದು ನನ್ನ ಮೇಲೆ ಕೇಸ್ ದಾಖಲು ಮಾಡಿದಂಥ ಒಂದು ಪ್ರಕರಣ. ಅದರಲ್ಲಿ ನಾನು ಒಂದನೇ ಆರೋಪಿ. ಆ ಒಂದು ತೀರ್ಪಿನ 41ನೇ ಪುಟ 42ನೇ ಪುಟದಲ್ಲಿ 69ನೇ ಖಂಡಿಕೆಯಲ್ಲಿ ಒಂದು ಪುಟ ಪೂರ್ತಿ ನನ್ನ ಬಗ್ಗೆನೇ ಬರೆದಾರೆ ಜಡ್ಜು. ಸ್ನೇಹಮಯಿ ಕೃಷ್ಣ ಒಬ್ಬ ಸಾಮಾಜಿಕ ಹೋರಾಟಗಾರ, ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವಂಥ ಹವ್ಯಾಸವುಳ್ಳವರು. ಇವರು ಸಾಕಷ್ಟು ಹೋರಾಟ ಮಾಡಿ ಸಾಕಷ್ಟು ಜನಕ್ಕೆ ನ್ಯಾಯವನ್ನು ಕೊಡಿಸಿದ್ದಾರೆ. ಸೊ ಇವರು ವಿರುದ್ಧ ಕೆಲವು ಪೊಲೀಸರು ದ್ವೇಷ ಭಾವನೆ ಬೆಳೆಸ್ಕೊಂಡು ಸುಳ್ಳು ಪ್ರಕರಣ ದಾಖಲು ಮಾಡೋದು ವಿಚಾರಣೆ ಕಂಡು ಬಂದಿರುತ್ತೆ, ಸ್ಪಷ್ಟವಾಗಿ ಬರೆದಿದ್ದಾರೆ. ಸೊ ನ್ಯಾಯಾಲಯ ನೀಡಿರೋ ತೀರ್ಪಿನ ಬಗ್ಗೆ ಗೌರವ ಕೊಡಬೇಕಾ? ಯಾವನ ಅಯೋಗ್ಯ ಭ್ರಷ್ಟಾಚಾರಿ ಪೊಲೀಸ್ ಅಧಿಕಾರಿ ಸುಳ್ಳು ಬರೆದಂಥ ವರದಿ ನಂಬಬೇಕಾ? ರಾಜ್ಯದ ತೀರ್ಮಾನ ಮಾಡಲಿ. ಮತ್ತು ಇನ್ನೊಂದು ಗಮನಿಸ್ತೀನಿ, ಅವ್ರೇನು ರೌಡಿ ಶೀಟ್ ಓಪನ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಓಪನ್ ಮಾಡಿದೆ ಯಾರು? ನಾರಾಯಣ ಸ್ವಾಮಿ, ಇನ್ಸ್ಪೆಕ್ಟರ್ ನಾರಾಯಣ ಸ್ವಾಮಿ ಅವ್ರು ಮಾಡಿದ್ದು. ಆ ಇನ್ಸ್ಪೆಕ್ಟರ್ ನಾರಾಯಣ ಸ್ವಾಮಿ ಕೆಲವು ತಿಂಗಳುಗಳ ತಲೆ ಮರೆಸ್ಕೊಂಡು ಓಡೋಗಿದ್ರು. ಒಬ್ಬ ಇನ್ಸ್ಪೆಕ್ಟರ್ ತಲೆ ಮರೆಸ್ಕೊಂಡು ಓಡೋಗಿದೆ ಅಂತಂದರೆ ಅದಕ್ಕೆ ಅರ್ಥ ಏನು? ಮತ್ತು ಅದೇ ಪೊಲೀಸ್ ಇನ್ಸ್ಪೆಕ್ಟ್ರು ಒಬ್ಬ ಮುತ್ತುನ ಒಬ್ಬ ಅಮಾಯಕನ್ನ ಠಾಣೆ ಕರ್ಕೊಂಬಂದು ಅಕ್ರಮವಾಗಿ ಠಾಣೆಲಿ ಇಟ್ಕೊಂಡು ಅವನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿಸಿ 2 ಕಿಡ್ನಿಗಳನ್ನ ವೈಫಲ್ಯ ಮಾಡಿದರು. ಆ ಒಂದು ವಿಚಾರದಲ್ಲಿ ಆ ಅನ್ಯಾಯಕ್ಕೊಳಗಾದಂಥ ಅಮಾಯಕ ವ್ಯಕ್ತಿ ಪರವಾಗಿ ನಾನು ರಾಷ್ಟ್ರೀಯ ಮಾನವ ಹಕ್ಕುಗಳಿಗೆ ದೂರರ್ಜಿ ಕೊಟ್ಟು ಕಾನೂನು ಹೋರಾಟ ಮಾಡಿ ಅದೇ ನಾರಾಯಣ ಸ್ವಾಮಿಯಿಂದ 2 ಲಕ್ಷ ರೂಪಾಯಿ ಪರಿಹಾರನ ಮುತ್ತು ಕೊಡಿಸಿದ್ದೀನಿ. ಒಬ್ಬ ಪೊಲೀಸ್ ಅಲ್ಲ, ಒಬ್ಬ ಅಮಾಯಕ ವ್ಯಕ್ತಿನ ಠಾಣೆಯಲ್ಲಿ ಅಕ್ರಮವಾಗಿ ಇಟ್ಕೊಂಡು ಮಾರಣಾಂತಿಕ ಹಲ್ಲೆ ನಡೆಸಿ ಕಿಡ್ನಿ ವೈಫಲ್ಯ ಮಾಡಿದಂಥ ನಾರಾಯಣ ಸ್ವಾಮಿ ರೋಡಿನ ಆ ಅಮಾಯಕ ಒಳಗಾದ ವ್ಯಕ್ತಿ ಪರವಾಗಿ ಹೋರಾಟ ಮಾಡಿ ನ್ಯಾಯ ಕಾನೂನು ಹೋರಾಟ ಮಾಡಿ 2 ಲಕ್ಷ ರೂಪಾಯಿ ಕೊಡಿಸಿ ಪರಿಹಾರ ಕೊಡಿಸಿದ್ದು ನಾನು ರೋಡಿನ. ರಾಜ್ಯ ಚರ್ಚೆ ಮಾಡಲಿ. ನಾನು ಲಕ್ಷ್ಮಣ್ ಅವರಿಗೆ ನಿಮ್ಮ ವಾಹಿನಿ ಮೂಲಕ ನಾನು ಸವಾಲಾಗ್ತೀನಿ, ಖಂಡಿತವಾಗ್ಲೂ ಸವಾಲಾಗ್ತೀನಿ ಸರ್. ನಿಮ್ಮ ವಾಹಿನಿ ಮುಖಾಂತರ ನಾನು ಸವಾಲಾಗ್ತೀನಿ. ನಿಮ್ಗೆ ನಿಜವಾಗ್ಲೂ ಪ್ರಾಮಾಣಿಕತೆ, ಸತ್ಯ ಅಥವಾ ತಾಕತ್ತು ಅನ್ನೋದಿದ್ದರೆ ನಿಮ್ಮ ಹತ್ರ ಏನು ದಾಖಲಾತಿ ಇದೆ ಆ ದಾಖಲೆ ತಗೊಂಡು ವಾಹಿನಿಗೆ ಬನ್ನಿ. ಖಂಡಿತವಲ್ಲ, ನಾನು ಕೂಡ ನನ್ನ ದಾಖಲೆ ಮಾಹಿತಿ ತಗೊಂಡು ಬರ್ತೀನಿ. ನಾವು ಚರ್ಚೆ ಮಾಡಿ, ನೀವು ಚರ್ಚೆ ಮಾಡಿ, ನಿಮ್ಮ ಇಬ್ಬರ ಮಧ್ಯೆ ಒಬ್ಬ ಕಾನೂನು ಅಧಿಕಾರಿ ಯಾರೋ ಒಬ್ಬರು ಇರಲಿ, ನಾನು ತಜ್ಞರಿರಲಿ. ಸೊ ನಾನು ಮಾಡ್ತಾರೆ ಸರ್ನ ಅಥವಾ ಅವ್ರು ಮಾಡ್ತಾರೆ ಸರ್ನ, ಸೊ ನಾನು ಕಾನೂನುಬದ್ಧವಾಗಿದ್ದೇನ ಅಥವಾ ಅವ್ರು ಕಾನೂನುಬದ್ಧವಾಗಿದ್ದಾರ ಒಂದು ಜನನೇ ತೀರ್ಮಾನ ಮಾಡಲಿ ಸರ್. ಮತ್ತು ಇನ್ನೊಂದು ಇಲ್ಲಿಗ ನಾನು ನಿಮ್ಮ ಮಾಹಿತಿ ಮುಖಾಂತರ ಮಾಡ್ತೀನಿ. ನಾನು 2019ರಲ್ಲೇ ಸರ್ಕಾರಕ್ಕೆ ಮನವಿ ಪತ್ರ ಕೊಟ್ಟಿದ್ದೀನಿ. ಯಾಕೆ ಅಂತಂದರೆ ಇಂಥ ವ್ಯಕ್ತಿಗಳು ಆಗಾಗ ನನ್ನ ಮೇಲೆ ಆರೋಪ ಮಾಡ್ತಾ ಇರ್ತಾರೆ. ಅದರಿಂದ ಒಂದು ಸಮಿತಿಯನ್ನು, ಒಂದು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ನಿವೃತ್ತಿ ನ್ಯಾಯಾಧೀಶರಿಂದ ಒಂದು ಸಮಿತಿಯನ್ನು ರಚನೆ ಮಾಡಿ ಸ್ನೇಹಮಯಿ ಕೃಷ್ಣ ಸಾಮಾಜಿಕ ಹೋರಾಟಗಾರನ ಅಥವಾ ಸಮಾಜಘಾತಕನ ಅನ್ನೋದ್ರ ಬಗ್ಗೆ ವಿಚಾರಣೆ ಮಾಡಿ ವರದಿ ತಕ್ಷಣ ಕ್ರಮ ನಾನೇ ಬರ್ತೀನಿ. ಈಗ ಅವ್ರದ್ದೇ ಸರ್ಕಾರ ಇದೆಯಲ್ಲ, ಸಮಿತಿ ಮಾಡಲಿ. ನಾನು ಖಂಡಿತವಾಗ್ಲೂ ನಂಗೆ ಸಂಬಂಧಪಟ್ಟ ಎಲ್ಲ ದಾಖಲಾತಿ ಕೊಡ್ತೀನಿ. ನನ್ನಿಂದ ಎಷ್ಟು ಸರ್ ಇಲ್ಲಿ ನಾನು ಲಕ್ಷ್ಮಣರಿಗೆ ಇನ್ನೊಂದು ಸವಾಲು ಹಾಕ್ತೀನಿ ಸರ್. ನನ್ನಿಂದ ನ್ಯಾಯಕ್ಕೆ ಪಡೆದಂಥ 50ಕ್ಕಿಂತ ಹೆಚ್ಚಿನ ಜನರನ್ನ ಕರ್ಕೊಂಬರ್ತೀನಿ ದಾಖಲೆ ಸಮೇತ.
ಅವರು ಬರೀ ಒಂದು 10 ಜನ ಕರ್ಕೊಂಬರಲಿ. ಅವರು ಇದುವರೆಗೂ ಏನು ಹೋರಾಟ ಮಾಡ್ತೇನೆ ಅಂತ ಹೇಳ್ತಾರಲ್ಲ, ಅವರು ಯಾರು ಪರವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸಿದಂಥ 10 ಜನ ಕರ್ಕೊಂಬರಲಿ ಸರ್. ನಾನು 50ಕ್ಕಿಂತ ಹೆಚ್ಚಿನ ಜನ ಕರ್ಕೊಂಬರ್ತೀನಿ. ನನ್ನಿಂದ ನ್ಯಾಯ ಪಡೆದಂಥ 50ಕ್ಕಿಂತ ಹೆಚ್ಚಿನ ಜನ ಕರ್ಕೊಂಬರ್ತೀನಿ.
ಏನು ಸರ್ ಅದು ಯಾರೋ ಒಂದು ವಾರದಿಂದ ಮೂಡಾದ ಒಳಗಡೆ ಹೋಗಿದ್ರಂತೆ, ಟಾರ್ಚ್ ಬಿಟ್ಕೊಂಡು ಅದನ್ನು ವೈಟ್ನರ್ ನೀವು ಕೊಟ್ಟಿದ್ದಂಥ ಅರ್ಜಿನ ಕಿತ್ತರಂತೆ, ಮತ್ತೊಂದು ಸೇರಿಸಿ ವೀಡಿಯೋ ಮಾಡಿ CM ಕೊಟ್ರಂತೆ, ತುಂಬ ಚರ್ಚೆ ನಡೀತಾ ಇದೆ ಇಂಟರ್ನಲ್ಲಿ.
ಲಕ್ಷ್ಮಣರ ನೀವು ಅದು ವಿಡಿಯೋನ ಸೂಕ್ಷ್ಮವಾಗಿ ಗಮನಿಸಿ, ಅಲ್ಲಿ ಧ್ವನಿ ಕೇಳಿ ಬರ್ತಾರೆ, ಧ್ವನಿನ ಕೇಳಿ ಲಕ್ಷ್ಮಣರು ಮಾತಾಡೋದು, ಲಕ್ಷ್ಮಣರೇ ಮಾಡಿರೋಂಥದ್ದು ಮೂಡ ಕಚೇರಿಲಿ ಸರ್. ಅದನ್ನು ಅವ್ರು ಹೇಳ್ಬೇಕು ಸರ್. ಈಗ ಅದು ವಿಡಿಯೋನ ಬಿಡುಗಡೆ ಮಾಡೋದು ಸಿದ್ದರಾಮಯ್ಯ ಅವರು. ಸಿದ್ದರಾಮಯ್ಯ ಮೊದಲು ಉತ್ತರ ಕೊಡಬೇಕು, ಆ ವಿಡಿಯೋ ಎಲ್ಲಿಂದ ಬಂತು, ಸೊ ಯಾರು ಮಾಡಿದ್ರು ಅಂತ ಅವ್ರಿಗೆ ಉತ್ತರ ಕೊಡಬೇಕು. ಆ ವಿಡಿಯೋ ನೋಡಿದಾಗ ಅದರಲ್ಲಿ ಲಕ್ಷ್ಮಣ ಧ್ವನಿ ಕೇಳುತ್ತೆ, ಆ ಲಕ್ಷ್ಮಣ ಅದಕ್ಕೆ ಸ್ಪಷ್ಟೀಕರಣ ಕೊಡಬೇಕು.
ಮೂಡದಲ್ಲಿರ್ತಕ್ಕಂಥ ಎಲ್ಲ ರೆಕಾರ್ಡ್ಗಳು ಕೀ ಲಕ್ಷ್ಮಣ್ ಅವ್ರ ಹತ್ರ ಇದೆ ಅಂತ ಆಯಿತು.
ಹೌದು ಸರ್. ಈಗ ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ, ಅವರ ಅನುಯಾಯಿಗಳ ಕೈಲೇ ಈ ಒಂದು ಸರ್ಕಾರಿ ಕಚೇರಿಗಳು ಅವ್ರ ಕೈಲೇ ಇದೆ, ಆಡಳಿತದಲ್ಲಿದೆ. ಹಾಗಾಗಿ ಅವ್ರು ದುರ್ಬಳಕೆ ಮಾಡ್ಕೊಂಡು ಅವ್ರು ಏನು ಬೇಕಾದ್ರೂ ಮಾಡ್ತಾಯಿದ್ರು ಅಂತ ಇದೊಂದು ಉದಾಹರಣೆ ಸರ್. ಇಷ್ಟೆಲ್ಲ ನನ್ನ ಬಗ್ಗೆ
ದಾಖಲೆಗಳನ್ನು ನಾಶ ಮಾಡ್ತಕ್ಕಂಥ ಕೆಲಸಗಳು ಆಗ್ತಿದೆಯಾ ಸರ್?
ಹೌದು, ಖಂಡಿತವಾಗಿದೆ ಸರ್. ಈಗ ಅದನ್ನು ನೀವು ಗಮನಿಸ್ಬೋದು. ಇವತ್ತು ಏನು ನಾನು ಆರೋಪ ಮಾಡಿದ್ದೀನಿ, ಆ ಒಂದು ಅರ್ಜಿ ಮತ್ತು ಅರ್ಜಿಯಲ್ಲಿ ಇರತಕ್ಕಂಥ ಅಂಶಗಳನ್ನ ಮತ್ತು ಅದು ಪೂರಕವಾಗಿ ನಾನು ಇಟ್ಟಿರ್ತಕ್ಕಂಥ ದಾಖಲೆಗಳನ್ನ ನೀವು ಪರಿಶೀಲನೆ ಮಾಡಿದ್ರೆ ಜಾಸ್ತಿ ದೊಡ್ಡ ಒಂದು ಇದು ಬೇಕಾಗಿಲ್ಲ ಸರ್. 10 ನಿಮಿಷ ಅದ್ರ ಬಗ್ಗೆ ನೀವು ವಿಶ್ಲೇಷಣೆ ಮಾಡಿದ್ರೆ ಅಲ್ಲೇ ಸ್ಪಷ್ಟ ಗೊತ್ತಾಗುತ್ತೆ. ಮತ್ತು ಅದಕ್ಕೆ ಪೂರಕವಾಗಿ ಇಷ್ಟೆಲ್ಲ ನಾನು ಹೇಳಿದ್ರು ಕೂಡ ಲಕ್ಷ್ಮಣರ ಬಗ್ಗೆ ಯಾವುದೋ ಒಂದು ಸ್ಪಷ್ಟೀಕರಣ ಕೊಡದೆ ನನ್ನ ಬಗ್ಗೆ ಆರೋಪ ಮಾಡೋರು ನೋಡಿದ್ರೆ ಅಲ್ಲೇ ಗೊತ್ತಾಗುತ್ತೆ. ಸೊ ನಾನೇನು ಆರೋಪ ಮಾಡೋದು ನಿಜ ಅಂತೇಳಿ, ಅಂದರೆ ಆ ಮೂಲ ದಾಖಲಾತಿಗಳನ್ನ ನಾಶಪಡಿಸಿ ಇವ್ರು ಸೃಷ್ಟಿ ಮಾಡಿರೋ ದಾಖಲಾತಿನ ಆ ಕಡತಲ್ಲಿ ಸೇರಿಸೋದು ಸ್ಪಷ್ಟವಾಗಿದೆ.
ಅದೀಗ ಈಗ ಇವ್ರು ಸೇರಿಸಿರ್ತಕ್ಕಂಥ ದಾಖಲಾತಿಗೂ ವೈಟ್ನರ್ ಹಾಕಿ ಅದೊಂದು ವಿಡಿಯೋ ಮಾಡಿ ಬಿಡೋ ಕೆಲಸ ಆಗಿದೆ. ನಿಮ್ಮ ವೈಟ್ನರ್ ಪೇಪರ್ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಅಧಿಕಾರಿ RTNL ತೊಗೊಂಡಿದ್ದೀರಾ, ಇವ್ರು ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸೇಮ್ ಅಧಿಕಾರಿ ಸೀಲಿ ಸಿಗ್ನೇಚರ್ ಇದೆಯಾ ಹೇಗೆ ಅಂತ?
ಅದು ಮೊದಲನೇ ಪುಟ ಏನಿದೆ ನೋಡಬೇಕಲ್ಲ. ಈಗ ಎರಡನೇ ಪುಟ ಮಾತ್ರ ಇವ್ರು ವಿಡಿಯೋ ಮಾಡಿದ್ದಾರೆ, ಮೊದಲನೇ ಪುಟದ ವಿಡಿಯೋ ಮಾಡಿಲ್ಲ ಅವರು. ಇವ್ರೇನು ವಿಡಿಯೋ ಮಾಡಿದ್ರೆ ಅದು ಎರಡನೇ ಪುಟ, ಮೊದಲನೇ ಪುಟ ನೋಡಿದಾಗ ಗೊತ್ತಾಗುತ್ತೆ ಸರ್. ಇಲ್ಲಿ ನೀವು ಅದನ್ನು ನೋಡ್ಬೋದು. ಮುಖ್ಯವಾಗಿ ಗಮನಿಸಬೇಕಾದಂದರೆ ನಮ್ಮ ಹತ್ರ ಇರೋ ದಾಖಲಾತಿಗಳಲ್ಲಿ ಟ್ಯಾಗ್ ಬಂದು ಈ ಕಡೆ ಇದೆ, ಆದರೆ ಅವ್ರದ್ದು ದಾಖಲೆಯಲ್ಲಿ ಟ್ಯಾಗ್ ಬಂದು ಈ ಕಡೆ ಇದೆ. ಅದಂಗೆ ಸಾಧ್ಯ? ಅಲ್ಲೇ ಗೊತ್ತಾಗ್ತಲ್ಲ. ಆ ಮನುಷ್ಯನಿಗೆ ಆ ಟ್ಯಾಗ್ ಯಾವ ರೀತಿ ಹಾಕ್ಬೇಕು ಅನ್ನೋದೇ ಗೊತ್ತಿಲ್ಲ ಸರ್. ಅವ್ರಿಗೆ ಸಾಮಾನ್ಯ ಜ್ಞಾನ ಅನ್ನೋದಿದ್ರೆ ಈ ಥರ ಎಲ್ಲ ಬಾಯಿ ಬಂದಂಗೆ ಮಾತಾಡ್ತಾರಲ್ಲ, ಒಂದು ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಿದ್ರು. ಒಬ್ಬ ಅವರು ವಿದ್ಯಾವಂತರಾಗಿ ಒಬ್ಬ ಪೊಲೀಸ್ ಅಧಿಕಾರಿ ನೀಡಿರ್ತಕ್ಕಂಥ ವರದಿಗೆ ಮಾನ್ಯತೆ ಕೊಡ್ಬೇಕಾ ಅಥವಾ ಒಂದು ನ್ಯಾಯಾಲಯ ತೀರ್ಪು ಕೊಟ್ಟಿರ್ತದ ಅದಕ್ಕೆ ಇದಕ್ಕೆ ಮಾನ್ಯತೆ ಕೊಡ್ಬೇಕಾ? ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಅವ್ರಿಗೆ.
ಸ್ನೇಹಮಯಿ ಕೃಷ್ಣ ಅವರು ಹೋರಾಟ ಮಾಡ್ತಿರ್ತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ, ಒಂದು ಸರ್ಕಾರದ ವಿರುದ್ಧ, 136 ಶಾಸಕರ ಬಲದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯ ಅವರ ವಿರುದ್ಧ. ಇಂತಹ ಸಂದರ್ಭದಲ್ಲಿ 100 ಕೋಟಿ ಆಫರ್ಗೆ ಡಿಮ್ಯಾಂಡ್ ಮಾಡಿದ್ರು ಅವ್ರ ಬೆಂಬಲಿಗರು ಅನ್ನೋ ಒಂದು ಗಂಭೀರ ಆರೋಪ ಬರುತ್ತೆ. ರೌಡಿ ಶೀಟರ್ ಅನ್ನೋ ಒಂದು ಆರೋಪ ನಿಮ್ಮ ಮೇಲೆ ಆಗ್ತಾ ಇದ್ದಾರೆ. ಎಷ್ಟು ಕೇಸು, ಎಷ್ಟು ಸೆಕ್ಷನು, ಇಡೀ ನಿಮ್ಮ ಜನ್ಮನ ಜಾಲಾಡ್ತಾ ಇದ್ದಾರೆ. ನಿಮ್ಗೇನಾದರೂ ಪ್ರಾಣ ಭಯ ಇಲ್ವಾ ಸರ್?
ಸರ್, ಯಾವುದೇ ರೀತಿಯ ಭಯ ಇಲ್ಲದೆ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಸೊ ಈಗಲೂ ಭಯ ಪಡಲ್ಲ, ಇವ್ರು ಮಾಡೋ ಆರೋಪಗಳು ಕೂಡ ಭಯ ಪಡಲ್ಲ. ಸೊ ಇದೆಲ್ಲ ನಮ್ಮಂಥ ಹೋರಾಟಗಾರರು ಸಾಮಾನ್ಯ. ಹೌದು ಸರ್, ಈಗಲೂ ನಾನು ಆರಾಮಾಗಿದ್ದೀನಿ. ನಾನು ಟೆನ್ಷನ್ ಮಾಡ್ಕೊಂಡಿಲ್ಲ ಅಥವಾ ಗಾಬರಿ ಮಾಡ್ಕೊಂಡಿಲ್ಲ. ಅವ್ರು ಗಾಬರಿ ಮಾಡ್ಕೊಂಡು ಪತ್ರಿಕಾಗೋಷ್ಠಿ ಕರೆದು ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅವ್ರು ಪತ್ರಿಕಾಗೋಷ್ಠಿ ಮಾಡಬೇಕಾಗಿರೋದು ನಾನು ಏನು ಆರೋಪ ಮಾಡಿದ್ರೆ ಅದು ಸುಳ್ಳು ಸತ್ಯನ ಹೇಳಬೇಕಾಗಿತ್ತು. ಅದನ್ನು ಹೇಳಿದೆ ನನ್ನ ಮೇಲೆ ಸುಳ್ಳು ಆರೋಪ ಮಾಡಿಬಿಟ್ಟು ಅಪಪ್ರಚಾರ ಮಾಡಿ ಹೋಗ್ಬಿಟ್ಟು ಸ್ನೇಹ ಕೃಷ್ಣ ಎದುರ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಅಂತೇಳಿ ಇವರು ಇಂಥ ಇಂಥ ಆರೋಪಗಳನ್ನ ಸಾವಿರ ಮಾಡ್ರು ಕೂಡ ಎದುರಲ್ಲ ಸರ್. ಇಲ್ಲಿ ಹೇಳ್ತೀನಿ ಕೇಳಿ, ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಏನು ಹೇಳಿದ್ರು, ಸ್ನೇಹಮಯಿ ಕೃಷ್ಣ ಕೇಳ್ದ ಅಂತ ಹೇಳಿಲ್ಲ, ಸ್ನೇಹಮಯಿ ಕೃಷ್ಣ ಪರವಾಗಿ ಯಾರೋ ಬಂದಿರು ಅಂತೇಳಿ. ಅವ್ನು ಯಾರು ಅಂತ ಹೇಳ್ಬೇಕಲ್ಲ. ಈಗ ನಾನು ಹೇಳ್ತೀನಿ ಲಕ್ಷ್ಮಣ್ ಪರವಾಗಿ ಯಾರೋ ಬಂದು ಮಾತಾಡೋದು ನಾನು ಹೇಳ್ತೀನಿ. ಹೇಳೋದಲ್ಲ, ಅದಕ್ಕೆ ಸ್ಪಷ್ಟೀಕರಣ ಕೊಡೋ, ಸ್ಪಷ್ಟ ಮಾಹಿತಿ ಕೊಡಬೇಕು. ಯಾರು ಬಂದಿದ್ರು, ಯಾವಾಗ ಬಂದಿದ್ರು, ಎಲ್ಲಿಗೆ ಬಂದಿದ್ರು ಸರ್. ಖಂಡಿತವಾಗ್ಲೂ
ಏನು 1-2 ರೂಪಾಯಿ ಇಲ್ಲ, 100 ಕೋಟಿ ಕೇಳಕ್ಕೆ ಬಂದಿದ್ರು ಅನ್ನೋದು ಗಂಭೀರ ಆರೋಪ ಬಂದಿದೆ ನಿಮ್ಮ ಮೇಲೆ.
ಸರ್, ಅದೇ 100 ಕೋಟಿನ ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. 100 ಕೋಟಿ ರೂಪಾಯಿ ನಾನು ಕೊಡಬೇಕು ಅಂತೇಳಿ. ಯಾಕೆಂದ್ರೆ 100 ಕೋಟಿ ರೂಪಾಯಿ ಆರೋಪ ಮಾಡಿದ್ರಲ್ಲ, ಆ 100 ಕೋಟಿ ರೂಪಾಯಿನ ನನಗೆ ಮಾನ ಹಾನಿ ಒಂದು ಹಿನ್ನೆಲೆಯಲ್ಲಿ ಕೊಡಿಸ್ಬೇಕು ಅಂದರೆ ನಾನು ನ್ಯಾಯಾಲಯಕ್ಕೆ ಸಲ್ಲಿಸೋ ಅಂತ ಒಂದು ಆಲೋಚನೆ ಕೂಡ ನಾನು ಮಾಡ್ತಾಯಿದ್ದೀನಿ. ಏನು ಸುಮ್ಮನೆ ಸುಳ್ಳು ಆರೋಪ ಮಾಡೋಕೆ ಇವ್ರು ಯಾರು ಅಧಿಕಾರ ಕೊಟ್ಟಿದ್ರು ಸರ್? ನಾನು ಸಿದ್ದರಾಮಯ್ಯ ವಿರುದ್ಧ ಸುಳ್ಳು ಆರೋಪ ಮಾಡ್ತಿದ್ದೀನ? ಯಾವುದು ಸುಳ್ಳು ಅಂತ ಹೇಳಿ. ಈಗ ಸಿದ್ದರಾಮಯ್ಯ ಸ್ವತಃ ಸಿದ್ದರಾಮಯ್ಯ ಬಿಡುಗಡೆ ಮಾಡಿರೋದು ವಿಡಿಯೋ, ಅದು ನಾನು ಸೃಷ್ಟಿ ಮಾಡಿರೋದಾ? ಯಾರು ಸೃಷ್ಟಿ ಮಾಡಿರೋದು? ಅವರೇ ಮಾಡಿರೋದು. ಲಕ್ಷ್ಮಣ್ ಅವರು ವಿಡಿಯೋ ಮಾಡಿದರೆ ಸಿದ್ದರಾಮಯ್ಯ ಬಿಡುಗಡೆ ಮಾಡಿದ್ದಾರೆ. ಅದನ್ನು ನೀವೇ ಗಮನಿಸಿ, ನನ್ನ ಬೇಡ
ಅಂದರೆ ನೀವು ಬೆಳಗ್ಗೆ ಏನು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ, ಅದು ಈ ದಾಖಲೆಗೆ ಸಂಬಂಧಪಟ್ಟಂಗೆನ? ಸಿದ್ದರಾಮಯ್ಯನವರು ಎಕ್ಸ್ನಲ್ಲಿ ಬಿಡುಗಡೆ ಮಾಡಿದಂಥ ದಾಖಲೆ ಮತ್ತು ಸರ್ಕಾರಿ ಕಚೇರಿನ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಮತ್ತು ಅದು ಆ ದಾಖಲೆ ಒರಿಜಿನಾಲಿಟಿ ಬಗ್ಗೆನ ನಿಮ್ಮದು ದೂರು ಅಥವಾ ಮಿಸ್ ಆಗಿದ್ದ ದಾಖಲೆಗಳು ಅಂತನಾ?
ಸರ್. ಅಲ್ಲಿ ಸುಳ್ಳು ದಾಖಲಾತಿನ ಸೃಷ್ಟಿ ಮಾಡಿ ನೈಜ ದಾಖಲಾತಿಯನ್ನು ನಾಶ ಮಾಡಿ ಆ ನೈಜ ದಾಖಲೆ ಇದ್ದಂಥ ಸ್ಥಳದಲ್ಲಿ ಈ ಸುಳ್ಳು ದಾಖಲೆಯನ್ನು ಸೇರ್ಪಡೆಗೊಳಿಸಿದ್ದಾರೆ ಅಂತ ನನ್ನ ಆರೋಪ. ಪರಿಶೀಲನೆ ಮಾಡಿ ಆ ವಿಡಿಯೋ ಎಲ್ಲ ತಗೊಂಡು, ಅದಕ್ಕಿಂತ ಮುಖ್ಯವಾಗಿ ಲಕ್ಷ್ಮಣನ ಕರೆಸಿ ಆ ವಿಡಿಯೋನ ಯಾವಾಗ ಮಾಡಿದ್ರಿ, ಏನು ಮಾಡಿದ್ರಿ ಅವೆಲ್ಲ ಅವ್ರನ್ನ ಕೇಳ್ಕೊಂಡು ಮಾಡೇ ಮಾಡ್ತಾರೆ. ಹೌದು, ಈಗ ಪೊಲೀಸ್ ನಿರೀಕ್ಷಕರು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಮೊದಲು ಮಾಡ್ಬೇಕಾದ್ರೆ ಕೆಲಸ ಅದು.
ಕಂಪ್ಲೇಂಟ್ನಲ್ಲಿ ಲಕ್ಷ್ಮಣ್ ಅವರ ಹೆಸರು ಉಲ್ಲೇಖ ಮಾಡಿದಿರಿ.
ಹೌದು, ಲಕ್ಷ್ಮಣ ಮತ್ತು ಸಿದ್ದರಾಮಯ್ಯ ಪತ್ನಿ ಶ್ರೀಮತಿ ಪಾರ್ವತಿಯವರು ಆರೋಪಣೆ ಮಾಡಿ ಕೊಟ್ಟಿದ್ದೀನಿ ನಾನು. ಅವರೇ ಥರ ಸೃಷ್ಟಿ ಮಾಡಿ ಇಬ್ಬರು ಸಂಚು ರೂಪಿಸಿ ದಾಖಲಾತಿ ಸೃಷ್ಟಿ ಮಾಡಿ ನೈಜ ದಾಖಲಾತಿ ನಾಶಪಡಿಸಿ ಆ ನೈಜ ದಾಖಲಾತಿ ಇದ್ದಂಥ ಜಾಗದಲ್ಲಿ ಈ ಸುಳ್ಳು ದಾಖಲೆ ಸೇರಿಸಿದ್ರೆ ಅನ್ನೋದೇ ನಾನು ಆರೋಪ.
ಮತ್ತು ಅಲ್ಟಿಮೇಟ್ಲಿ ಏನು ನಿರೀಕ್ಷೆ ಇದೆ ಸರ್? ನೀವು ಮೈಸೂರವ್ರು ಇದ್ದೀರಾ, ತುಂಬ ಚಿಕ್ಕ ಏಜಿಂದ ಬೆಳ್ಕೊ ಬಂದಿದ್ದೀರಾ. ಸಾಕಷ್ಟು ರಾಜಕಾರಣಿಗಳು ಒಂದು ಹೊತ್ತಿನ ತಿನ್ನಕ್ಕೆ ಊಟ ಇರದೇ ಇರತಕ್ಕಂಥ ರಾಜಕಾರಣಿಗಳು ಇವತ್ತು ಐಷಾರಾಮಿ ಜೀವನ ನಡೆಸ್ತಾ ಇದ್ದಾರೆ. ಬಡವ್ರಿಗೆ ಹೋಗ್ಬೇಕಾದಂಥ ನಿವೇಶನಗಳು ಮತ್ತಾರೋ ಖಾಸಗಿ ವ್ಯಕ್ತಿಗಳಿಗೆ ಹೋಗಿ 1 to double ಹಣಕ್ಕೆ ಮಾರಾಟ ಆಗಿ ಬಡವರು ಬಡವರಾಗೇ ಉಳಿತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗೇ ಹೋಗ್ತಾ ಇದ್ದಾರೆ. ಆದರೆ ಮೈಸೂರಿನ ರಾಜರು ಬಡವರಿಗೆ ನಿವೇಶನ ಸಿಗಬೇಕು ಅನ್ನೋ ಕಾರಣಕ್ಕೆ CATB ಮೂಡ ಅನ್ನೋ ಕಾನ್ಸೆಪ್ಟ್ ಮಾಡಿದ್ರು. ಆದರೆ ಮಹಾರಾಜರ ಆಲೋಚನೆಗಳನ್ನು ಇವರು ದುರ್ಬಳಕೆ ಮಾಡ್ತಾ ಇದ್ದಾರೆ. ಯಾರೋ ಕೂತ್ಕೊಳ್ತಾರೆ, ಯಾರೋ ಅಧಿಕಾರಿ ಬರ್ತಾನೆ, ಎಷ್ಟೋ ಕೋಟ್ಯಾಂತರ ರೂಪಾಯಿ ಮಾಡೋಗ್ತಾನೆ, ಪರ ವಿರೋಧ ಚರ್ಚೆ ಆಗ್ತದೆ, ಮತ್ತೊಂದು ಚುನಾವಣೆ ಬರುತ್ತೆ, ಮತ್ತಾವುದೋ ಸರ್ಕಾರ ಬರುತ್ತೆ. ಬಟ್ ಇದಕ್ಕೆ ಲಾಜಿಕಲ್ ಅಂಡಿ ಯಾವಾಗ?
ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದಂಥ ಒಂದು ಮಾತನ್ನು ಇಲ್ಲಿ ನೆನಪು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡಲಿಲ್ಲ ಅಂದರೆ ವ್ಯವಸ್ಥೆಯಲ್ಲಿ ಬದಲಾವಣೆ ಬರೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಇಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡೋದನ್ನ ಬಿಟ್ಟಿರೋದನ್ನೇ ಈ ಥರ ಅಕ್ರಮಗಳು ಜಾಸ್ತಿ ನಡೀತಾ ಇದೆ.
30-40 ವರ್ಷದಿಂದ ಒಂದೇ ಒಂದು ಸೈಟ್ ಪಡಿಬೇಕು ಅಂತ ಅರ್ಜಿ ಸಲ್ಲಿಸಿ ಸಾವಿರಾರು ಜನ ಕಾಯ್ತಾ ಇದ್ದಾರೆ. ಅವರಿಗೆ ಒಂದೇ ಒಂದು ಸೈಟ್ ಸಿಕ್ತಲ್ಲ. ಅದೇ ಈ ರಾಜಕಾರಣಿಗಳಿಗೆ 15, 20, 30, 40 ಸೈಟ್ಗಳು ಬರ್ತಾಯಿದೆ. 3 ತಿಂಗಳು, 3 ತಿಂಗಳು, 6 ತಿಂಗಳು ಅರ್ಜಿ ಹಾಕಲ್ಲ ಅವರು, ಅರ್ಜಿ ಹಾಕಲ್ಲ. ಅದಕ್ಕೆ ಮೋಡ ಅಧಿಕಾರಿಗಳು ಹೋಗಿ ಅವ್ರ ಹತ್ರ ಅರ್ಜಿ ಪಡ್ಕೊಂಡು ನಿವೇಶನ ಕೊಡ್ತಾ ಇದ್ದಾರೆ ಸರ್. ಈಗ ನಾನು ಪ್ರಶ್ನೆ ಮಾಡ್ತೀನಿ ಸಿದ್ದರಾಮಯ್ಯ ಅವರಿಗೆ, ಅವ್ರ ಪ್ರಾಮಾಣಿಕ ಕೇಳಬೇಡಿ ಸರ್. ಶ್ರೀಮತಿ ಪಾರ್ವತಿಯವರು ಮೋಡಾಗಿ ಬಂದು ನನಗೆ ಅರ್ಜಿಯನ್ನು ಕೊಟ್ಟು ನಿವೇಶನ ಪಡ್ಕೊಂಡಿದ್ರ ಅಥವಾ ಅಧಿಕಾರಿಗಳು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಅರ್ಜಿಗಳು ಪಡ್ಕೊಂಡು ನಿವೇಶನ ಕೊಟ್ಟಿದ್ದಾರಾ? ನನ್ನ ಪ್ರಶ್ನೆ ಇಷ್ಟು ಸರ್, ಉತ್ತರ ಕೊಟ್ಬಿಡಿ ಸರ್. ಶ್ರೀಮತಿ ಪಾರ್ವತಿಯವರು ಸ್ವತಃ ಅವರಾಗೆ ಮೋಡ ಕಚೇರಿಗೆ ಬಂದು ಅರ್ಜಿಗಳನ್ನು ಕೊಟ್ಟು ಆ ಒಂದು ನಿಯಮದಡಿಯಲ್ಲಿ ಅವರೇ ಸ್ವತಃ ಓಡಾಡಿ
ಸಾಮಾನ್ಯ ಜನರ ಥರ.
ಜನರ ಥರ ಓಡಾಡಿ ನಿವೇಶನ ಪಡ್ಕೊಂಡಿದ್ರ ಅಥವಾ ಅಧಿಕಾರಿಗಳು ಓಡಾಡಿ ಅವ್ರ ಮನೆಗೆಲ್ಲ ಓಡಾಡಿ ನಿವೇಶನ ಕೊಟ್ಟಿದ್ದಾರ? ಹೌದು ಸರ್. ಅವ್ರಿಗೆ ಕ್ರಯಪತ್ರ ನೋಂದಣಿ ಆಗಿದೆ, ಎಲ್ಲಾಗಿದೆ? ಸಬ್ ರಿಜಿಸ್ಟರ್ ಆಫೀಸಲ್ಲಿ ಆಗಿದೆಯಾ? ಇಲ್ಲ, ಸರ್ಕಾರಿ ಅತಿಥಿ ಗೃಹದಲ್ಲಾಗಿದೆ. ಹೌದು, ಅಲ್ಲೇ ಇದೆಯಲ್ಲ ಕ್ರಯಪತ್ರ ನೋಂದಣಿ ಆಗಿದೆ, ಅಲ್ಲೇ ಬರ್ತಾರೆ. ಸರ್ಕಾರಿ ಅತಿಥಿ ಗೃಹದಲ್ಲಿ ನಾನು ಖುದ್ದಾಗಿ ಬಂದು ನೋಂದಣಿ ಮಾಡ್ಕೊಂಡು ಉಪ ನೋಂದಣಿ ಕಡೆ ಬರ್ತಿದ್ದಾರೆ. ಏನು ಅವರಿಗೆ ಕಾಲು ಕೈ ಸರಿ ಇರಲಿಲ್ವಾ, ಮತ್ತೊಂದು ಇರಲಿಲ್ವಾ? ಉಪ ನೋಂದಣಿ ಕಚೇರಿಗೆ ಹೋಗ್ಬಿಟ್ಟು ನೋಂದಣಿ ಮಾಡ್ಕೊಳ್ಳೋಕೆ ಇವ್ರಿಗೆ ಏನು ಸಮಸ್ಯೆ ಇತ್ತು? ಈಗ ಅವರೇ ಹೇಳ್ತಾರೆ ನನ್ನ ಪತ್ನಿ ಎಲ್ಲೂ ಕೂಡ ಸಾರ್ವಜನಿಕ ಕಾಣಿಸ್ಕೊಂಡಿಲ್ಲ ಅಂತ. ಹಾಗಾಗಿ ಸಾರ್ವಜನಿಕ ಅವ್ರಿಗೆ ಮುಖ ಪರಿಚಯನೇ ಇಲ್ಲ. ಅವರು ಉಪ ನೋಂದಣಿ ಕಚೇರಿಗೆ ಬಂದಾಗ ಓ ಇವ್ರು ಸಿದ್ದರಾಮಯ್ಯ ಹೆಂಡತಿಯನ್ನು ಯಾರು ಅವ್ರು ಮುತ್ಕೊಳ್ಳೋಕೆ ಪ್ರಮೇಯನೇ ಬರಲ್ಲ. ಈಗಿದ್ದಾಗ ತಮ್ಮ ಉಪ ನೋಂದಣಿ ಕಚೇರಿನ ನೀವು ಅತಿಥಿ ಗೃಹ ಕರ್ಸ್ಕೊಂಡು ಅಲ್ಲೇ ಯಾಕೆ ನೋಂದಣಿ ಮಾಡ್ತೀರಾ? ಇದು ಅಧಿಕಾರ ದುರ್ಬಳಕೆ ಅಲ್ವಾ?
ಒಂದು ನನಗೆ ಕುತೂಹಲ ಪ್ರಶ್ನೆ ಇದೆ, ಸಾಕಷ್ಟು ಸಾರ್ವಜನಿಕರು ನನಗೆ ಕಾಲ್ ಮಾಡಿ ಕೇಳ್ತಾರೆ. ಈಗ RTI ಕಾರ್ಯಕರ್ತರು ಅನ್ಸ್ಕೊಂಡ್ರು ಅಥವಾ ಸಾಮಾಜಿಕ ಹೋರಾಟಗಾರರು ಅನ್ಸ್ಕೊಂಡವರು ತನ್ನ ಹೋರಾಟವನ್ನು ಒಂದು ಲಾಜಿಕಲ್ ಹೆಂಡ್ಗೆ ಹೋಗ್ಬೇಕಂದ್ರೆ ತುಂಬ ಜೆನ್ಯೂನ್ ಡಾಕ್ಯುಮೆಂಟನ್ನು ಕಲೆ ಹಾಕೋದು ನಿಮ್ಗೆ ದೊಡ್ಡ ಸವಾಲು. ಹೇಗೆ ಈ ದಾಖಲಾತಿಗಳು ಕಲೆ ಹಾಕ್ತೀರಿ ನೀವುಗಳೆಲ್ಲ ಅಂತ, ಈ ಕಲೆ ಹೆಂಗೆ ಬಂತು ನಿಮಗೆ ಅಂತ?
ಸರ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡೋಂಥವ್ರಿಗೆ ಸೊ ದೇವ್ರು ಯಾವ್ದಾದ್ರು ರೀತಿಯಲ್ಲಿ ಸಹಕಾರಗಳು ಕೊಡ್ತಾನೆ ಸರ್. ಅದನ್ನು ಅದು ಅನುಭವಿಸೋರ್ಗೆ ಗೊತ್ತು. ಸೊ ದೇವರು ನಮ್ಗೆ ಅದೊಂದು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ಬಳಸ್ಕೊಂಡು ನಾವು ಹೋರಾಟ ಮಾಡ್ತಾಯಿದ್ದೀವಿ. ಸೊ ನಾವಿಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿರೋದ್ರಿಂದ ಸೊ ನಮ್ಮ ಬಗ್ಗೆ ತಿಳಿದಂಥವ್ರು ಅವರೇ ಸ್ವತಃ ನಮ್ಮನ್ನ ಹುಡುಕೊಂಬಂದು ಸೊ ಇದಕ್ಕೆ ಪೂರಕವಾದ ದಾಖಲೆ ನಮ್ಮ ಹತ್ರ ಇದೆ ಸರ್, ತಗೊಳ್ಳಿ ಅಂತ ಕೊಡ್ತಾರೆ
ನೀವು ಹೇಳಿರೋದ್ರಲ್ಲಿ ಒಂದಷ್ಟು ಸರ್ಕಾರಿ ಅಧಿಕಾರಿಗಳು ಇದ್ದಾರೆ
ಸರ್. ಆ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳೋಕ್ಕಲ್ಲ ಸರ್, ಸಂಬಂಧಪಟ್ಟವ್ರು ಯಾರಿದ್ದಾರೆ ಅವರೆಲ್ಲ ತಂದು ಕೊಡ್ತಾರೆ ನಮಗೆ.
ಅಂದರೆ ಈ ಸರ್ಕಾರದಲ್ಲಿ ಈ ವ್ಯವಸ್ಥೆ ಒಳಗಡೆ ಅನ್ಯಾಯ ಆಗ್ತಿರೋದನ್ನ ಖಂಡಿಸ್ತಕ್ಕಂಥ ಸರ್ಕಾರಿ ಸಿಬ್ಬಂದಿ ಅಧಿಕಾರಿಗಳು ಒಂದಷ್ಟು ಜನ ಈಗಲೂ ಇದ್ದಾರೆ ಅಂತ ಆಯಿತು ನಿಮ್ಮ ಮಾತಿನ ಅರ್ಥ.
ಖಂಡಿತವಲ್ಲ ಸರ್. ಸರ್, ಇಲ್ಲಿ ಸರ್ಕಾರಿ ಅಧಿಕಾರಿಗಳು ನೌಕರರಾಗಿದ್ದ ಮುಂಚೆ ಅವರು ಈ ದೇಶದ ಪ್ರಜೆಗಳು. ಅವರು ಆ ಒಂದು ಸರ್ಕಾರಿ ವ್ಯಾಪ್ತಿಯೊಳಗಿದ್ದಾಗ ನಮ್ಗೆ ಹೋರಾಟ ಮಾಡೋಕ್ಕಾಗಲ್ಲ, ಅಸಹಾಯಕರು ಅಂತ ಕಂಡು ಬಂದಾಗ ಸೊ ನಮ್ಮಂಥ ಹೋರಾಟಗಾರರಿಗೆ ಅವ್ರು ಪರೋಕ್ಷ ಬೆಂಬಲ ಕೊಡ್ತಾರೆ. ಅದ್ರಲ್ಲಿ ತಪ್ಪೇನಿದೆ? ಅದು ಕರ್ತವ್ಯ. ಸಂವಿಧಾನ ಅನುಚ್ಛೇದ 51 ಇದೆ, ಈ ದೇಶ ನಾಗರಿಕ ಏನೇನು ಕರ್ತವ್ಯ ನಿರ್ವಹಿಸಬೇಕು ಅಂತೇಳಿ ಆ ಕರ್ತವ್ಯ ನಿರ್ವಹಣೆ ಮಾಡೋ ನಿಟ್ಟಿನಲ್ಲಿ ನಮ್ಮಂಥವ್ರು ಕೂಡ ಸಹಕಾರ ಸಹಾಯ ಮಾಡ್ತಾರೆ ಸರ್. ಹೇಳಿದ ಲಕ್ಷ್ಮಣವ್ರಿಗೆ ನಾನು ಸಾರ್ವಜನಿಕವಾಗಿ ಸವಾಲಾಗ್ತೀನ ಸರ್. ಅವರು ಪ್ರಾಮಾಣಿಕವಾಗಿದ್ದರೆ, ಅವ್ರದ್ದು ಇದಾಗಿದ್ದರೆ
ಅಲ್ಲ, ಅವರವೇನಾದರೂ ದಾಖಲಾತಿಗಳು ಬಿಡುಗಡೆ ಮಾಡ್ತಕ್ಕಂಥ ಕೆಲಸಗಳು ನಿಮ್ಮ ಕಡೆಯಿಂದ ಆಗುತ್ತಾ ಏನು ಅಂತ?
ಸರ್, ನನ್ನ ಹೋರಾಟ ಬೇರೆ ರೀತಿ. ಈ ಥರ ನನ್ನ ವಿರುದ್ಧ ಸುಳ್ಳು ಆರೋಪ ಮಾಡೋರ ವಿರುದ್ಧ ಹೋರಾಟ ಮಾಡೋದಲ್ಲ ನನಗಿತ್ತು. ಸೊ ಅದಕ್ಕೆ ಕಾನೂನಾತ್ಮಕ ಏನು ಉತ್ತರ ಕೊಡಬೇಕು, ಏನು ಮಾಡಬೇಕು ಅದು ಮಾಡ್ತೀವಿ. ಸೊ ಅವರು ಮಾಡಿರೋ ಕಾರಣಕ್ಕೆ ಅವ್ರದ್ದು ಈಗ ನನಗೆ ಆಗಲೇ ಮಾಹಿತಿ ಬಂತು, ಅವರು ದಳವಾಯಿ ಶಾಲೆಯಲ್ಲಿ ಒಂದು ವಿದ್ಯಾಸಂಸ್ಥೆ ನಡೆಸಿ ನೂರಾರು ಜನಕ್ಕೆ ವಿದ್ಯಾರ್ಥಿಗಳಿಗೆ ಆ ಜೀವನಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ. ಹೌದು, ಯಾವುದೋ ಒಂದು ಕೋರ್ಸ್ ಮಾಡ್ತೀನಿ ಅಂತೇಳಿ ಅವರ ದುಡ್ಡು ಇಸ್ಕೊಂಡು ಸಾಕಷ್ಟು ಜನ ಜೀವನದ ಜೊತೆ ಚೆಲ್ಲಾಟ ಆಡಿದ್ದಾರೆ. ಈಗ ನಾವು ಕೂಡ ಈಗ ಅದ್ರ ಬಗ್ಗೆ ತನಿಖೆ ಮಾಡೋಕ್ಕೆ ನಾನು ಹೇಳಬೇಕಾಗತ್ತೆ. ಅನಾವಶ್ಯಕವಾಗಿ ಸುಮ್ಮನೆ ನನ್ನ ಸಮಯ, ಅಮೂಲ್ಯ ಸಮಯನ ಇಂಥ ವಿಚಾರಗಳಿಗೆ ವ್ಯರ್ಥ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ. ಅಲ್ಲ, ಈಗ ಅವರೇ ಕೆಲವರು ಯಾರಿದ್ದಾರೆ ಅನ್ಯಾಯಕ್ಕೊಳಗಲ್ಲ, ಈಗ ಅವರೇ ಮುಂದೆ ಬರ್ತಾರೆ, ನಾನು ಮುಂದೆ ಬರೋಂಥ ಅಗತ್ಯನಿಲ್ಲ. ಈ ಮನುಷ್ಯ ನಿಮ್ಮ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಏನಿದೆ? ಅವ್ರು ಮೊದಲು ದಳವಾಯಿ ಶಾಲೆಯಲ್ಲಿ ಏನನ್ನು ಅವ್ಯವಹಾರ ಮಾಡಿದ್ರು, ಎಷ್ಟು ಜನ ವಿದ್ಯಾರ್ಥಿಗಳ ಜೀವನ ಹಾಳು ಮಾಡಿದ್ರು ಅಂದರೆ ಮೊದಲು ಕೇಳಿ ಅವರಿಗೆ ಅಂತ ಹೇಳೋರು. ಈಗ ನೀವು ಮಾಧ್ಯಮದವ್ರು ಕೇಳಬೇಕು, ಸ್ನೇಹಮಯಿ ಕೃಷ್ಣ ಬ್ಯಾಕ್ಗ್ರೌಂಡ್ ಹೇಳೋರು, ನಿಮ್ಮ ಬ್ಯಾಕ್ಗ್ರೌಂಡ್ ಏನು? ದಳವಾಯಿ ಸ್ಕೂಲಲ್ಲಿ ನೀವೇನು ಸಂಸ್ಥೆ ನಡೆಸ್ತಿದ್ರಿ, ಈಗ ಆ ಸಂಸ್ಥೆ ಯಾವ ಹಂತಲ್ಲಿದೆ? ಸೊ ಅದೇ ಪ್ರಶ್ನೆಗಳವ್ರು ಉತ್ತರ ಕೊಡಲಿ. ನಾನು ಆ ರೀತಿ ಯಾವ್ದಾರೋ ಒಬ್ಬ ವ್ಯಕ್ತಿ ಜೀವನ ಹಾಳು ಮಾಡಿದ್ದೀನಿ ಅಥವಾ ಅನ್ಯಾಯ ಮಾಡಿದ ಯಾರೋ ಒಬ್ಬರು ವ್ಯಕ್ತಿ ಕರ್ಕೊಂಡು ಕೂರಿಸ್ಕೊಳ್ಳಿ ಸರ್. ನಾನು ಇವತ್ತು ಇನ್ನೊಂದು ಸವಾಲು ಮಾಡ್ತೀನಿ, ನನ್ನಿಂದ ಯಾರಿಗೆ ಅನ್ಯಾಯ ಆಗಿದೆ ಅಥವಾ ತೊಂದರೆ ಆಗಿದೆ ಅವ್ರು ಕರ್ಕೊಂಬಂದು ಕೂರಿಸ್ಕೊಂಡು ಕೇಳಲಿ. ಪೊಲೀಸರು ಸುಳ್ಳು ವರದಿ ಹಾಕಿದ ತಕ್ಷಣ ಅದು ಸತ್ಯ ಆಗಲ್ಲ. ಸೊ ಪೊಲೀಸರು ಎಷ್ಟು ಮಟ್ಟಿಗೆ ಸುಳ್ಳು ಪ್ರಕರಣ ದಾಖಲೆ ಮಾಡ್ತಾರೆ, ಏನು ಮಾಡ್ತಾರೆ ಚೆನ್ನಾಗಿ ಗೊತ್ತಿದೆ. ಈಗ ನನ್ನ ವಿರುದ್ಧ ಇಷ್ಟು ದಾಖಲೆ ಆಗಿದೆ ಅಂತ ಹೇಳ್ತಲ್ಲ, ಆ ಕೇಸ್ ಸರ್ ಒಂದೇ ಒಂದಾಗಿಲ್ಲ ಸರ್.
ಎಷ್ಟು ಕೇಸ್ ಸಾಬೀತಾಗ್ತದೆ?
ನನ್ನ ವಿರುದ್ಧ ನೈಜವಾಗಿ ದಾಖಲಾಗಿರೋದು 22 ಪ್ರಕರಣಗಳು.
ಒಂದು ಸಾಬೀತಾಗಿದೆ.
22 ಪ್ರಕರಣದಲ್ಲಿ 9 ಪ್ರಕರಣದಲ್ಲಿ ಸುಳ್ಳು ಅಂತೇಳಿ ಬಿ ರಿಪೋರ್ಟ್ ಪೊಲೀಸರು ಹಾಕಿದ್ದಾರೆ. ಸೊ 8 ಪ್ರಕರಣದಲ್ಲಿ ನಾನು ನಿರಪರಾಧಿ ಅಂತೇಳಿ ತೀರ್ಪು ಬಂದಿದೆ. ಇನ್ನು 3 ಪ್ರಕರಣಗಳು ಕೋರ್ಟಲ್ಲಿ ವಿಚಾರಣೆ ನಡೀತಿದೆ. ಇನ್ನು 2 ಪ್ರಕರಣಗಳಲ್ಲಿ 3 ವರ್ಷ ಆಗಿದೆ ಸರ್. ಆ ಪ್ರಕರಣ ದಾಖಲಾಗಿ 3 ವರ್ಷ ಆಗಿದೆ. ಅದಕ್ಕಿನ್ನೂ ಅಂತಿಮ ವರದಿ ಸಲ್ಲಿಸ ತನಿಖೆ ನಡೀತದೆ, ತನಿಖೆ ನಡೀತದೆ ಹೇಳ್ತಾನೆ ಇದ್ದಾರೆ. ಅವರು ಸರ್ಕಾರ ಇದ್ರಲ್ಲಿ ಹಾಕ್ಸ್ಲಿ, ಅದೇನು ಅಂತಿಮ ವರದಿ ಹಾಕ್ಸ್ತಾರೆ ಹಾಕ್ಸ್ಲಿ. ಸೊ ಒಂದೇ ಒಂದು ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ತಪ್ಪು ಮಾಡಿ ಅಂತ ಎಲ್ಲೂ ಕೂಡ ಒಂದೇ ಒಂದು ಉಲ್ಲೇಖ ಇಲ್ಲ. ಆ ಎಲ್ಲ ತೀರ್ಪುಗಳು ತಾವು ದಯವಿಟ್ಟು ಆ ಲಕ್ಷ್ಮಣ್ ಅವರಿಗೆ ಹೇಳ್ತೀನಿ, ನೀವು ಅದ್ರ ಬಗ್ಗೆ ಅಧ್ಯಯನ ಮಾಡಿ. ನನ್ನ ಮೇಲೆ ಏನು ತೀರ್ಪುಗಳು
ಅಲ್ಲ, ಏನಂದ್ರೆ ಸಿದ್ದರಾಮಯ್ಯನವರು ಅಥವಾ ಸರ್ಕಾರ ಲಕ್ಷ್ಮಣ್ ಅಂತ ವ್ಯಕ್ತಿಗಳನ್ನ ಬಿಟ್ಟು ಈ ಥರ ಆರೋಪ ಮಾಡೋ ಮುಖಾಂತರ ನಿಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಸರ್, ವಿರೋಧಿಗಳು ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತಾರೆ. ಸೊ ಅದೇ ರೀತಿ ಅವ್ರು ಪ್ರಯತ್ನ ಮಾಡ್ತಾರೆ. ಆದರೆ ನಾನು ಯಾವುದೇ ರೀತಿ ಅದಕ್ಕೆ ಜಗ್ಗೋದು, ಬಗ್ಗೋದು, ಕುಗ್ಗೋದು ಇಲ್ಲವೇ ಇಲ್ಲ. ಅವ್ರು ಏನೇ ಮಾಡಿದ್ರು ಕೂಡ ನನ್ನ ಹೋರಾಟ ನಿರಂತರವಾಗಿರುತ್ತೆ. ಸೊ ನಾನು ಏನು ನನ್ನ ಹೋರಾಟದ ಜಯ ಸಾಧಿಸೋದಕ್ಕೆ ಏನು ಮಾಡಬೇಕು ಅದು ಮಾಡ್ತಾ ಹೋಗ್ತೀನಿ ಅಷ್ಟೇ ಸರ್. ಇಲ್ಲಿ ಸಿದ್ದರಾಮಯ್ಯ ಶಿಕ್ಷೆ ಕೊಡಿಸ್ಬೇಕು ಅನ್ನೋ ನನ್ನ ಉದ್ದೇಶ ಅಲ್ಲ ಸರ್. ಈ ಪ್ರಕರಣ ಮೇಲೆ ಒಂದು ನಿಜವಾದ ಒಂದು ನಿವೇಶನ ಪಡಿಬೇಕನ್ನೋದು ಅರ್ಹರಿಗೆ ಆ ನಿವೇಶನ ಕೊಡಿಸ್ಬೇಕನ್ನೋ ನನ್ನ ಉದ್ದೇಶ. ಸೊ ನಾನು ಸಿದ್ದರಾಮಯ್ಯ ವಿರುದ್ಧ ಕ್ರಮಗಳಿಂದ ಅಷ್ಟೇ ಬರೆದಿಲ್ಲ. ನಾನು ನಿನ್ನೆ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ, ಸರ್ಕಾರ ಕಾರ್ಯದರ್ಶಿಗೆ ಮನವಿ ಪತ್ರ ಕೊಟ್ಟಿದ್ದೀನಿ. ಏನಂತೇಳಿ, ಈ ಥರ 50-50 ಅನುಪಾತದಲ್ಲಿ ಎಷ್ಟು ನಿವೇಶನ ಹಂಚಿಕೆ ಮಾಡಿದರೆ ಅದು ನಿಯಮ ಬಾಹಿರ ಅಂತೇಳಿ ನಿಮ್ಮ ಒಂದು ಅಂಥದ್ದು ತನಿಖಾ ತಂಡನೇ ಒಂದು ವರದಿ ಕೊಟ್ಟಿದೆ. 2000 ನೋಡಿ, ಇಲ್ಲಿ ಎಷ್ಟು ಸುಳ್ಳುಗಳು ಹೇಳ್ತಾರೆ ಅಂದರೆ, ಸಿದ್ದರಾಮಯ್ಯವರು 50-50 ಅನುಪಾತದಲ್ಲಿ ನಾನು ಕಾನೂನುಬದ್ಧವಾಗಿ ನಿವೇಶನ ಪಡೆದ್ರೆ ಅಂತ ಹೇಳ್ತಾರೆ. ಆದರೆ 2022 ಸರ್ಕಾರವೇ ನೇಮಕ ಮಾಡಿದಂಥ 4 ತಜ್ಞರ ಸಮಿತಿ ನವೆಂಬರ್ 3, 2023ರಂದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ವರದಿ ಕೊಟ್ಟಿದ್ದಾರೆ. ಆ ವರದಿ ಸ್ಪಷ್ಟ ಬರೆದ್ರೆ 50-50 ಅನುಪಾತ ಏನು ನಿವೇಶನ ಕೂಡ ಅದು ನಿಯಮ ಬಾಹಿರ ಅಂತೇಳಿ. ಸೊ ಈಗಿದ್ದಾಗ ನಿಯಮ ಬಾಹಿರ ಅಂತೇಳಿ ನಿಮ್ಮ ಒಂದು ತಜ್ಞರ ತಂಡ ವರದಿ ಕೊಟ್ಟ ಮೇಲೆ ಅದ್ರ ಬಗ್ಗೆ ಕ್ರಮ ತಗೊಳ್ಳದೆ ಕಾನೂನುಬದ್ಧ ಒಂದು ಇವ್ರು ಹೇಗೆ ಹೇಳ್ತಾರೆ, ಅದಕ್ಕೆ ಸ್ಪಷ್ಟೀಕರಣ ಕೊಡಲಿ. ಸೊ ಆ ಒಂದು ವರದಿ ಆಧಾರದ ಮೇಲೆ ಏನು 50-50 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡಿದ್ರೆ ಇದುವರೆಗೂ ಅದನ್ನೆಲ್ಲ ರದ್ದುಪಡಿಸಿ ಆ ನಿವೇಶನ ವಶಪಡಿಸ್ಕೊಳ್ಳಿ ಅಂತೇಳಿ ನಾನು ಇವತ್ತು ಮನವಿ ಕೊಟ್ಟಿದ್ದೀನಿ. ಈ ನಂತರ ದಿನಗಳಲ್ಲಿ ಅದು ಕೂಡ ಹೈಕೋರ್ಟ್ಗೆ ಹಾಕಿ ಹೈಕೋರ್ಟನ್ನು ಒಂದು ರಿಟ್ ಹಾಕಿ ಆ ಹೈಕೋರ್ಟನ್ನು ಆದೇಶ ಮಾಡಿಸ್ತೀನಿ. 50-50 ನಿಮಿಷ ಏನೋ ಎಲ್ಲ ಕ್ರಯಪತ್ರ ಕೂಡ ಟೋಟಲಾಗಿ ರದ್ದುಪಡಿಸಿ ಅಂತ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ನೇಹಮಯಿ ಕೃಷ್ಣರವರ ಮಾತು. ಅವರ ವಿರುದ್ಧ ತೂರಿ ಬಂದಿರತಕ್ಕಂಥ ಆರೋಪಕ್ಕೆ ಅವರು ಗಟ್ಟಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಕಾಂಗ್ರೆಸ್ನ ವಕ್ತಾರ M Lakshman ಮಾಡಿದಂತಹ 100 ಕೋಟಿಯ ಒಂದು ಆರೋಪ ಏನಿತ್ತು, ಅದಕ್ಕೆ ಅವರ ವಿರುದ್ಧ ನಾನೇ 100 ಕೋಟಿಯ ಡೆಫರ್ಮೇಷನ್ ಕೇಸನ್ನು ಸೂಟ್ ಮಾಡ್ತೀನಿ. ಪ್ರಮುಖವಾಗಿ ಅವರೇ ನಡೆಸ್ತಿರ್ತಕ್ಕಂಥ ದಳವಾಯಿ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಆದಂಥ ಅನ್ಯಾಯದ ಬಗ್ಗೆ ಅವ್ರು ಯಾಕೆ ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆನೂ ಕೂಡ ಭವಿಷ್ಯದಲ್ಲಿ ನಾನು ಧ್ವನಿಯನ್ನು ಎತ್ತುತ್ತೀನಿ. ಲಕ್ಷ್ಮಣ್ ಅವ್ರು ಬಂದು ನನ್ನ ಮೇಲೆ ಈ ರೀತಿಯ ಹಿಟ್ ಆ್ಯಂಡ್ ರನ್ ಆರೋಪಗಳನ್ನು ಮಾಡೋದು ಬೇಡ. ಗುಡ್ ನ್ಯೂಸ್ ವಾಹಿನಿಯಲ್ಲೇ ನಾನು ಮತ್ತು ಲಕ್ಷ್ಮಣ್ ಇಬ್ಬರನ್ನು ಆಹ್ವಾನವನ್ನು ಮಾಡಿ ಜೊತೆಗೊಬ್ಬರು ಕಾನೂನು ತಜ್ಞರನ್ನು ಕೂಡ welcome ಮಾಡೋಣ. ಲೈವ್ ಡಿಬೇಟ್ ಮಾಡಲಿಕ್ಕೆ ನಾನು ಲಕ್ಷ್ಮಣ್ ಅವ್ರಿಗೆ ಪಂಥಾಹ್ವಾನವನ್ನು ಕೊಡ್ತಾ ಇದ್ದೀನಿ. ಅವ್ರಿಗೆ ನಿಜವಾಗ್ಲೂ ತಾಕತ್ತಿದ್ರೆ ನಾನು ಕರ್ತಕ್ಕಂಥ ಒಂದು ಬಹಿರಂಗ ಚರ್ಚೆಗೆ ಅವರು ಬರಬೇಕು ಅನ್ನೋ ಸವಾಲನ್ನು ಹಾಕಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.